ಸಿತು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮತ್ತೊಂದು ಡಿಫ್ರೆಂಟ್ ಪ್ರಾಡಕ್ಟ್ನ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಮೊಟ್ಟ ಮೊದಲ ವಿಡಿಯೋ ಅಂತಲೇ ಅನ್ಬೋದು ಇದನ್ನು. ಸೊ ಇಲ್ಲಿ ನಾನು ನಿಮಗೆ ಮಲ್ಟಿಪಲ್ ಯೂಸಸ್ಗೆ ಒಂದು ಯೂಸ್ ಆಗುವಂಥ ಒಂದು ಪ್ರಾಡಕ್ಟ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಅದರಲ್ಲೂ ಕೂಡ ಈ ಪ್ರಾಡಕ್ಟ್ಗೆ ನಾನು ಆಲ್ರೆಡಿ ಮಾರಿ ನೋಡಿದ್ದೀನಿ. ಸೊ ಇದರಲ್ಲಿ ನಂದು ಟೋಟಲು ಹತ್ತು ಪೀಸು ಸೆಲ್ ಆಗಿದೆ. ಸೊ ಹತ್ತು ಪೀಸಲ್ಲಿ ನಾನು ಒಂದೊಂದು ಪೀಸಿಗೂ ಕೂಡ ಒಳ್ಳೆಯ ರೇಟಿಗೆ ನಾನಿಲ್ಲಿ ಒಂದು ಸೇಲ್ ಮಾಡಿದ್ದೀನಿ. ಇಲ್ಲಿ ನಾನು ಒಂದೊಂದು ಏನು ನಾನು ಪ್ರಾಡಕ್ಟ್ಗಳನ್ನ ಇಲ್ಲಿ ಸೇಲ್ ಮಾಡಿರುವಂಥದ್ದು ಎರಡುನೂರ ಮೂವತ್ತೆರಡು ರೂಪಾಯಿಗೆ. ಓಕೆ, ಎರಡುನೂರ ಮೂವತ್ತೆರಡು ರೂಪಾಯಿಂದ ಎರಡುನೂರ ನಲ್ವತ್ತು ರೂಪಾಯಿವರೆಗೂ ಕೂಡ ನಾನು ಇದನ್ನು ಸೆಲ್ ಮಾಡಿದ್ದೀನಿ. ಸೊ ಒಂದು ಪ್ರಾಡಕ್ಟು ತುಂಬ ಜಾಸ್ತಿ ಏನು ಖರ್ಚಾಗೋದಿಲ್ಲ. ಒಂದು ಹಳೆ ಟೀ ಶರ್ಟು ಆ್ಯಂಡ್ ಇದು ಒಂದು ಕರ್ಸಿಫು. ಕರ್ಸಿಫ್ ಕಲರ್ ನೋಡಿ, ಮೇನ್ ಮುಖ್ಯವಾಗಿ ಇದೊಂದು ತುಂಬ ಲೈಟ್ ಕಲರ್ ಇದೆ. ಇದೇ ಕಲರು ತೊಗೋಬೇಕಾಗುತ್ತೆ, ಬೇರೆ ಕಲರ್ ನಡೆಯೋದಿಲ್ಲ, ಇದೇ ಕಲರೇ ತೊಗೋಬೇಕು. ಕಾಟನ್ ಬಟ್ಟೆ ಆದರೆ ಸಾಕು. ಸೊ ಟ್ರೈ ಮಾಡಿ ಒಂದು ಸಾರಿ, ಚೆನ್ನಾಗಿ ಬಂತು ಅಂದರೆ ಇದನ್ನು ಕೂಡ ನೀವು ನಿಮ್ಮ ಪ್ರಾಡಕ್ಟ್ ಲಿಸ್ಟಿಂಗಲ್ಲಿ ಹಾಕ್ಬೋದು. ಯಾಕಂದರೆ ಹ್ಯಾಂಡ್ಮೇಡ್ ಪ್ರಾಡಕ್ಟ್ಗಳು ಸೆಲ್ ತುಂಬ ಆಗುತ್ತೆ. ಆ್ಯಂಡ್ ಇದು ಒಂದು ಪ್ರೀಮಿಯಂ ಸ್ಯಾಟಿನ್ ಬಟ್ಟೆ. ಹಳೆ ವಿಡಿಯೋದಲ್ಲೆಲ್ಲ ಡಿಸ್ಕಸ್ ಮಾಡಿ ಆಗಿದೆ. ಹಳೆ ವಿಡಿಯೋಸ್ ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಒಂದು ಸಾರಿ ವಿಸಿಟ್ ಮಾಡಿ. ಆ್ಯಂಡ್ ಇದು ಒಂದು ಪ್ರೀಮಿಯಂ ಸ್ಯಾಟಿನ್ ಬಟ್ಟೆ. ಇದು ನನಗೆ ಮೀಟರ್ ವೈಸ್ ಬಂದರೆ ಐವತ್ತು ರೂಪಾಯಿಗೆ ನನಗೆ ಮೀಟರ್ ಸಿಗುತ್ತೆ ನಾವಿರೋ ಕಡೆ. ಸೊ ನಾನು ಅವ್ರ ಕಡೆಯಿಂದನೇ ತೊಗೊಳ್ಳೋದು, ಹೀಗಾಗಿ ಇದು ನನಗೆ ಸ್ವಲ್ಪ ಚೀಪಾಗಿ ಬೀಳುತ್ತೆ. ಹೀಗಾಗಿ ನಾನು ಈ ಪ್ರಾಡಕ್ಟ್ಗಳನ್ನ ಜಾಸ್ತಿ ಮಾಡ್ತಾ ಇರ್ತೀನಿ. ಸೊ ನಿಮ್ಮೂರಲ್ಲಿ ಏನಾದರೂ ಪ್ರಾಡಕ್ಟ್ ತುಂಬ ಅಂದರೆ ಬಟ್ಟೆ ತುಂಬ ಜಾಸ್ತಿ ಪ್ರೈಸಲ್ಲಿ ಮಾರ್ತಾ ಇದ್ದಾರೆ ಅಂತಂದರೆ ಸೊ ಪ್ಲೀಸ್ ಕಾಮೆಂಟ್ ಮಾಡಿ. ನಮ್ಮ ಕಡೆ ಆದರೆ ನಾನು ಖಂಡಿತವಾಗ್ಲೂ ಶಾಪ್ ಓನರ್ದೆಲ್ಲ ನಂಬರ್ ಕೊಡ್ತೀನಿ. ಬೇಕು ಅಂತಂದರೆ ನೇರವಾಗಿ ನೀವು ಅವ್ರ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿ ಬಟ್ಟೆಗಳನ್ನ ಆರ್ಡರ್ ಮಾಡ್ಬೋದು. ಸೊ ಇಲ್ಲಿ ನಾನೊಂದು ಏಳು ಇಂಚಿದ್ದು ಒಂದು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ ಬಟ್ಟೆನ. ಸೊ ಇದಕ್ಕೋಸ್ಕರ ನಾನಿಲ್ಲಿ ನಿವ್ಯದ್ದು ಈ ಒಂದು ಮಾಯಶ್ಚರೈಸರ್ ಕ್ರೀಮ್ ಬಾಕ್ಸ್ ತೊಗೊಂಡಿದ್ದೀನಿ. ಸೊ ಇದು ಒಂದು ಅಳತೆಗೋಸ್ಕರ ತೊಗೊಂಡಿರುವಂಥದ್ದು. ಸೊ ನೀವು ಬೇಕು ಅಂದರೆ ಇದನ್ನು ತೊಗೋಬೋದು, ಅಥವಾ ನೀವು ಈ ರೀತಿ ಅಳತೆ ಮಾಡಿಕೊಂಡು ಯಾವುದಾದ್ರೂ ಒಂದು ಡಬ್ಬಿನ ತೊಗೊಂಡ್ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು ಸಾರಿ ಈ ಒಂದು ಸೆಂಟಿಮೀಟರ್ ಅಂತ ಬರ್ದಿದ್ದೀನಿ. ಸೊ ಇದು ಸ್ವಲ್ಪ ಇಂಚಂತ ಬರಿಬೇಕಾಗಿತ್ತು, ಓಕೆನಾ. ಸೆವೆನ್ ಇಂಚನ್ನು ತೊಗೊಳ್ಳಿ, ಓಕೆ, ಸೆಂಟಿಮೀಟರ್ ತೊಗೊಳಕ್ಕೆ ಹೋಗಬೇಡಿ. ಆ್ಯಂಡ್ ಇಲ್ಲಿ ರೌಂಡ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬೇಕು. ಫಸ್ಟಿಗೆ ಪೇಪರ್ ಕಟ್ ಮಾಡ್ಕೊಳ್ಳಿ. ಸೊ ಇದರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ, ಓಕೆ. ಸೊ ಇವಾಗ ಇದನ್ನು ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ, ಯಾವ ರೀತಿ ಹೇಳಿದ್ದೀನೋ ಅದನ್ನು ಅದೇ ರೀತಿ ಇವತ್ತೇ ಟ್ರೈ ಮಾಡಿ. ಸೊ ಮಾಡಿದ ಮೇಲೆ ನಿಮಗೆ ಅದು ಕರೆಕ್ಟಾಗಿ ಬಂದರೆ ಕಾಮೆಂಟ್ ಮಾಡಿ, ಓಕೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಈ ರೀತಿ ಒಂದು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಅಗಲಕ್ಕೆ ಸೇಮ್ ಅದೇನೆ ಸೆವೆನ್ ಇಂಚ್ ಇದೆ, ಓಕೆ, ಏಳು ಇಂಚ್ ಇರುವಂಥದ್ದು. ಸೊ ಇಲ್ಲಿ ನಾನೊಂದು ಪಟ್ಟಿನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಫೋಲ್ಡ್ ಮಾಡಿ ನಾವು ಇವಾಗ ಅದು ಒಂದು ರೌಂಡ್ ಶೇಪಲ್ಲಿ ಏನು ಕಟ್ ಮಾಡ್ಕೊಂಡಿದ್ದಲ್ವ ಸೆವೆನ್ ಇಂಚಿದ್ದು ಆರು ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು. ಬಟ್ ಈ ರೀತಿ ಕಟ್ ಮಾಡ್ಕೊಂಡಾಗ ನಮ್ಮದು ಬಟ್ಟೆ ವೇಸ್ಟ್ ಆಗುತ್ತೆ. ಸೊ ಹೀಗಾಗಿ ನಾನು ಏನು ಮಾಡ್ತೀನಿ, ಸೊ ಒಂದೊಂದೇ ಕಾರ್ನರಿಂದ ಇವಾಗ ನೋಡ್ತಾ ಇದ್ದೀರಾ ಇದನ್ನ ಕಂಪ್ಲೀಟಾಗಿ ಬಿಸ್ತೀನಿ. ಬಿಚ್ಚಿಬಿಟ್ಟು ಇದನ್ನು ಸೊ ಒಂದು ಕಡೆಯಿಂದ ನಾವೇನು ಆಲ್ರೆಡಿ ಸೆವೆನ್ ಇಂಚಿಗೆ ಕಟ್ ಮಾಡ್ಕೊಂಡಿದ್ವಲ್ವ, ಓಕೆ, ಸೆಂಟಿಮೀಟರ್ ಅವಾಯ್ಡ್ ಮಾಡಿ. ಸೊ ಇಲ್ಲಿ ಈ ರೀತಿ ರೌಂಡ್ ಶೇಪನ್ನಿಟ್ಟು ನಾನು ಜಸ್ಟ್ ಇದನ್ನು ಮಾರ್ಕ್ ಮಾಡ್ತಾ ಹೋಗ್ತೀನಿ. ಓಕೆನಾ? ಸೊ ಮಾರ್ಕ್ ಮಾಡ್ತಾ ಮಾಡ್ತಾ ಒಂದೊಂದು ಪೀಸನ್ನು ನಾವೇನು ಮಾಡೋಣ ಅಂದರೆ ಕಟ್ ಮಾಡ್ತಾ ಹೋಗೋಣ. ಸ್ವಲ್ಪ ಈ ಬಾರಿ ನಾನು ವೀಡಿಯೋ ಸ್ವಲ್ಪ ಬರೋದು ಲೇಟ್ ಆಯಿತು, ಬಟ್ ಆದರೆ ಟೈಮ್ ಟು ಟೈಮ್ ಇನ್ಮೇಲಿಂದ ವೀಡಿಯೋ ಬರುತ್ತೆ. ಓಕೆ, ಸೊ ಇಲ್ಲಿ ಇದನ್ನು ಇವಾಗ ನಾನು ಈ ರೀತಿ ಕಟ್ ಮಾಡ್ಕೋತೀನಿ. ಸೊ ಕಟ್ ಮಾಡ್ಕೊಂಡ್ಮೇಲೆ ರೌಂಡ್ ಶೇಪ್ ಮೇಲೆ ನಂತರ ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಸೊ ನೋಡಿ ಈ ರೀತಿ. ಓಕೆ, ಸೊ ಇದೇ ರೀತಿಯೇ. ಸೊ ಇವಾಗ ನೋಡಿ ಎಕ್ಸ್ಟ್ರಾ ಇರುವಂಥ ಬಟ್ಟೆ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನಿಧಾನವಾಗಿ ಕಾನ್ಸಂಟ್ರೇಟ್ ಕೊಟ್ಟು ಮಾಡಿದ್ರಂದರೆ, ನಾನು ತೋರಿಸಿರೋದು ಬೇಸಿಕ್ ಐಟಮ್ ಮಾಡೋದನ್ನು ತೋರಿಸಿದ್ದೀನಿ. ನೀವು ಬೇಕು ಅಂದರೆ ಇನ್ನೊಂದು ಬೇಕಂದರೆ ಅದನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೋದು. ಇದನ್ನು ಆರು ಪೀಸ್ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಸೊ ನೋಡಿ ಈ ರೀತಿ ಈ ರೀತಿ ಮಾಡಿದರೆ ಬಟ್ಟೆ ಸ್ವಲ್ಪ ಉಳಿಯುತ್ತೆ, ಇಲ್ಲಾಂದರೆ ವೇಸ್ಟ್ ತುಂಬ ಆಗುತ್ತೆ ಬಟ್ಟೆ. ಸೊ ಹೀಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಅಳತೆ ತೊಗೊಂಡಿದ್ದೀನಿ. ನಂತರ ಅದೇ ರೀತಿಯೇ ಏಳು ಸಾರಿ ಆರು ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು ರೌಂಡ್ ಶೇಪಲ್ಲಿ. ಓಕೆ, ಸೆವೆನ್ ಇಂಚು ಇದು ಫಸ್ಟ್ ಸ್ಟೆಪ್ಪು. ನೆಕ್ಸ್ಟ್ ಏನೇನು ಮೆಜರ್ಮೆಂಟ್ ಇರುತ್ತೆ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಇಲ್ಲಿ ಆರು ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ ನಾನು, ನೀವು ನೋಡ್ತಾ ಇದ್ದೀರಿ. ಸೊ ಆರು ಪೀಸೇ ಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಸೆವೆನ್ ಇಂಚಿದ್ದೇ ಇರುವಂಥದ್ದು ಇದು. ಓಕೆನಾ? ಸೊ ಇದನ್ನ ಏನು ಮಾಡೋಣ ಅಂದರೆ ಸೇಮ್ ಇವಾಗ ಇದೇ ಒಂದು ರೌಂಡ್ ಶೇಪಲ್ಲಿ ಇವುಗಳನ್ನ ಕಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಕಟ್ ಮಾಡ್ಕೋಬೇಕಂದ್ರೆ ಡೈರೆಕ್ಟ್ ಮಾಡ್ಕೊಂಡ್ವಿ ಅಂತಂದರೆ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಹೀಗಾಗಿ ಏನು ಮಾಡೋಣ, ಮಧ್ಯದಲ್ಲಿ ಒಂದು ಒಂದು ಪಿನ್ ಅಟ್ಯಾಚ್ ಮಾಡ್ತೀನಿ. ನೀವು ಬೇಕಂದರೆ ಏನಾದರೂ ಒಂದು ನಿಮಗೆ ಅನುಕೂಲ ಆಗಿರೋದನ್ನ ಮಾಡಿ. ನಾನು ನಾರ್ಮಲಿ ಮಾಡಿ ತೋರಿಸ್ತಾ ಇರುವಂಥದ್ದು, ಹೀಗಾಗಿ ನಾನು ಪಿನ್ ಯೂಸ್ ಮಾಡ್ತಾ ಇದ್ದೀನಿ, ಸೇಫ್ಟಿ ಪಿನ್ನು. ಸೊ ನಂತರ ಕಾರ್ನರ್ ಕಾರ್ನರ್ ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ನೀವು ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಹೇಳಿರುವಂಥ ಅಳತೆಗೆ ಒಂದು ಸಾರಿ ಪ್ರಾಡಕ್ಟ್ನ ಮಾಡಿ ನೋಡಿ. ಸೊ ಅದರಲ್ಲಿ ಹೆಚ್ಚು ಕಡಿಮೆ ಏನಾದರೂ ನಿಮಗೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮೆಜರ್ಮೆಂಟ್ ನೋಡ್ಕೊಂಡ್ಬಿಟ್ಟು ನೀವು ಮಾಡ್ಬೋದು. ಬಟ್ ಸ್ವಲ್ಪ ಡಿಫ್ರೆಂಟ್ ಪ್ರಾಡಕ್ಟ್ಗಳು ಮಾಡಿದ್ರಿ, ಯಾವುದಾದ್ರು ಚಿಕ್ಕ ಚಿಕ್ಕ ಪ್ಲೇ ಸ್ಕೂಲಲ್ಲಿ ಹೋಗ್ಬಿಟ್ಟು ಜಸ್ಟ್ ಫಾರ್ ಅಡ್ವರ್ಟೈಸ್ ಆಯಿತು, ಅಥವಾ ನಿಮ್ಮ ಮಕ್ಕಳೇ ಏನಾದರೂ ಸ್ಕೂಲಿಗೆ ಹೋಗ್ತಾ ಇದ್ದರೆ ಅವ್ರಿಗೆ ಹಾಕ್ಬಿಟ್ಟು ಕಳಿಸಿ, ಯಾರಾದರೂ ಪೇರೆಂಟ್ಸ್ ಆರ್ಡರ್ ಕೊಡೋದಿದ್ರೆ ಟೀಚರ್ಸ್ಗಳಿಗೆ ಹೇಳಿದರೆ ಸೊ ಅವ್ರು ಖಂಡಿತವಾಗ್ಲೂ ಹೇಳೇ ಹೇಳ್ತಾರೆ. ಸೊ ಅದ್ರ ಅಕಾರ್ಡಿಂಗ್ ನೀವು ನೋಡಿ ಮಾಡಿಕೊಂಡು ಕೊಡ್ಬೋದು. ಓಕೆ, ಸೊ ಇದು ಸೆಲ್ ಆಗುತ್ತೆ, ಯಾಕಂದರೆ ಡಿಫ್ರೆಂಟ್ ಪ್ರಾಡಕ್ಟ್ ಇದೆ, ಹ್ಯಾಂಡ್ಮೇಡ್ ಇದೆ, ಆ್ಯಂಡ್ ನೋಡೋದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಇಲ್ಲಿ ನಾನು ಇವಾಗ ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇವಾಗ ನಮ್ಮ ಹತ್ರ ಆರು ಪೀಸ್ ಆಗಿದೆ ಸ್ನೇಹಿತರೆ. ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಇದ್ದರೆ ಬಟ್ಟೆ ಅದನ್ನೇ ನೀವು ಸ್ವಲ್ಪ ನೋಡಿಕೊಂಡು ಒಂದು ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ಯಾಟಿನ್ ಬಟ್ಟೆ ಇದೆ, ಇನ್ ಕೇಸ್ ನೀವು ಬಳಸುವಂಥ ಬಟ್ಟೆ ನೋಡ್ತಾ ಇದ್ದೀರಾ, ಈ ಬಟ್ಟೆ ನಾನು ಕಟ್ ಮಾಡಿದ್ರು ಕೂಡ ಇದರಲ್ಲಿ ಎಳೆಗಳು ಬರ್ತಾ ಇಲ್ಲ. ಸೊ ಅದಕ್ಕೆ ಹೇಳಿರುವಂಥದ್ದು ಬಟ್ಟೆ ನೋಡಿ ಯೂಸ್ ಮಾಡಿ. ಮೀಶೋದಲ್ಲಿ ಬಟ್ಟೆ ನೀವು ತೊಗೊಂಡ್ರೆ ಅಂದರೆ ಸಾಡಿ ಎಲ್ಲ ತೊಗೋತೀವಲ್ಲ ಸಸ್ತಾ ಬರುತ್ತೆ ಅಂತ, ಸೊ ಅದರಲ್ಲಿ ತುಂಬಾ ಎಳೆ ಎಳೆ ಬರುತ್ತೆ, ಅದು ಈ ರೀತಿ ನೀವು ಹೊಲಿಯೋಕ್ಕೆ ಆಗಲ್ಲ. ಇವಾಗ ಇದು ನೋಡ್ತಾ ಇದ್ದೀರಾ, ಕಟ್ ಮಾಡಿದ್ರು ಕೂಡ ಒಂದು ಎಳೆ ಕೂಡ ಕಾಣಿಸ್ತಾ ಇಲ್ಲ ನಿಮಗೆ. ಸೊ ಇದಕ್ಕೆ ಹೇಳ್ತಾ ಇರೋದು ಬಟ್ಟೆ ಕ್ವಾಲಿಟಿ ಚೆನ್ನಾಗಿದ್ರೆ ಪ್ರಾಡಕ್ಟ್ ಕೂಡ ತುಂಬ ಈಸಿಯಾಗಿ ಆಗುತ್ತೆ, ಇಲ್ಲಿಂದ ತುಂಬಾ ಹೆಡ್ಡೇಕ್ ಆಗುತ್ತೆ. ಅದ್ರ ಎಳೆಗಳೇ ತೆಗಿತಾ ಇದ್ದರೆ ಸೊ ಯಾವಾಗ ಅದು ಪ್ರಾಡಕ್ಟ್ ರೆಡಿ ಆಗುತ್ತೆ, ಮತ್ತು ಟೈಮ್ ಕೂಡ ವೇಸ್ಟ್ ಆಗುತ್ತೆ, ಮತ್ತು ಪ್ರಾಡಕ್ಟ್ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಈ ರೀತಿ ನಾನೊಂದು ಫ್ಲವರ್ದು ಒಂದು ಶೇಪಲ್ಲಿ ಇದನ್ನು ಈ ರೀತಿ ಫೋಲ್ಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹೆಚ್ಚಾನು ಹೆಚ್ಚು ಈ ಒಂದು ಪ್ರಾಡಕ್ಟ್ಗೆ ಯಾವುದೇ ರೀತಿ ಹೊಲಿಗೆ ಮಷೀನ್ ಏನು ಬೇಕಾಗಲ್ಲ, ಇದು ನೀವು ಹ್ಯಾಂಡ್ ಮೇಡೇ ಕೈಯಿಂದನೇ ಮಾಡ್ಕೋಬೋದು. ಓಕೆ, ಯಾವುದೇ ಕಾರಣಕ್ಕೂ ನಿಮ್ಮ ಮನೇಲಿ ಹೊಲಿಗೆ ಒಂದು ಮಷೀನ್ ಇಲ್ಲ ಅಂದರೂ ಕೂಡ ಸೊ ಇದನ್ನು ಮಾಡ್ಕೋಬೋದು. ಆ್ಯಂಡ್ ನಿನ್ನೆ ಒಂದು ನಾನು ವೀಡಿಯೋನ ಪೋಸ್ಟ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಕಮ್ಯುನಿಟಿ ಪೋಸ್ಟಲ್ಲಿ ನೋಡಿ. ಸೊ ಅಲ್ಲಿ ಒಂದು ಫ್ರೀ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರವನ್ನು ಕೊಡ್ತಾ ಇದ್ದಾರೆ, ಆಯಾ ಎಲ್ಲ ಸಿಟಿಗಳಲ್ಲಿ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಒಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತು ಸಾವಿರ ಜನ ಹೆಣ್ಮಕ್ಳಿಗೆ ಕೊಡ್ತೀವಂತ ಹೇಳಿರುವಂಥದ್ದು. ಅಪ್ಲಿಕೇಶನ್ ಹಾಕೋ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೀನಿ ಅಲ್ಲಿ. ಸೊ ಯಾರಾದರೂ ನೋಡಿಲ್ಲ ಅಂದರೆ ಹೆಣ್ಮಕ್ಳು ಅಪ್ಲಿಕೇಶನ್ ಬೇಗನೆ ಹಾಕಿ. ಆ್ಯಂಡ್ ಅಲ್ಲಿ ಹೇಗಿರುತ್ತೆ ಅಂದರೆ ಯಾವುದೇ ರೀತಿ ಏನು ಮೆಜರ್ಮೆಂಟ್ ಎಲ್ಲ ಇರೋದಿಲ್ಲ, ಅಂದರೆ ತುಂಬಾ ನಿಮಗೆ ಇಂಥವ್ರಿಗೆ ಸಿಗುತ್ತೆ ಅಂಥವ್ರಿಗೆ ಸಿಗುತ್ತೆ ಅಂತ ಏನೂ ಇರೋದಿಲ್ಲ. ಮೊದಲು ಯಾರು ಅಪ್ಲಿಕೇಶನ್ ಹಾಕ್ತಾರೆ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿರುವಂಥದ್ದು. ಆ್ಯಂಡ್ ಇದು ನೋಡ್ತಾ ಇದ್ರೆ ಇವಾಗ ಶೇಪ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಈ ರೀತಿ ಬರಬೇಕು. ಓಕೆನಾ? ಸೊ ಇಲ್ಲಿ ನೀವು ಬೇಕಾದ ಇವುಗಳನ್ನೆಲ್ಲ ಸೇರಿಬಿಟ್ಟು ಇಲ್ಲಿ ಹೊಲಿಗೆ ಕೂಡ ಹಾಕ್ಕೋಬೋದು. ಓಕೆ, ಸೊ ಇವುಗಳನ್ನ ಜಾಯಿಂಟ್ ಮಾಡಬೇಕಾಗುತ್ತೆ ಆರು ಪೀಸ್ಗಳನ್ನು. ಓಕೆ, ಸೊ ಹೊಲಿಗೆ ಮಷಿನ್ ಬೇಕು ಅಂದರೆ ಎಲ್ಲರೂ ಕೂಡ ವೀಡಿಯೋ ನೋಡಿ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ ಇದೇ ಚಾನಲಲ್ಲಿ, ಹೋಗ್ಬಿಟ್ಟು ಬೇಕಂದರೆ ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡಿ. ಓಕೆ, ಸೊ ಇಲ್ಲಿ ನೋಡಿ ನಾನು ಏನು ಮಾಡ್ತೀನಿ, ಮಷೀನಿಂದ ಮಾಡಲ್ಲ, ಯಾಕಂದರೆ ಮಷೀನಿಂದ ಸಮ್ಟೈಮ್ಸ್ ಏನಾಗುತ್ತೆ ಹೆಚ್ಚು ಕಡಿಮೆ ಆಗ್ಬೋದು ಅಂತ ನಾನು ಸೂಜಿ ದಾರನೇ ಬಳಸ್ತಾ ಇದ್ದೀನಿ. ಸೊ ಇದು ಯಾಕೆ ಸೂಜಿ ದಾರನೇ ಮಾಡ್ತಾ ಇದ್ದೀನಿ ಅಂದರೆ ಸುಮಾರು ಹೆಣ್ಮಕ್ಳ ಹತ್ರ ಇವಾಗ ಹೊಲಿಗೆ ಮಷೀನ್ ಇಲ್ಲ, ಇನ್ನು ತೊಗೋಬೇಕಂತ ಅನ್ಕೋತಾ ಇದ್ದೀವಿ ಅಂತ ಹೇಳ್ತಾ ಇದ್ರಿ, ಅಂಥವ್ರಿಗೂ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋದಲ್ಲಿ ನಾನು ಈ ರೀತಿ ವಿ ಮಾಡಿ ತೋರಿಸ್ತಾ ಇದ್ದೀನಿ ಪ್ರಾಡಕ್ಟ್ನ. ಸೊ ಈ ರೀತಿ ನಿಧಾನವಾಗಿ ಒಂದೊಂದನ್ನೇ ಹಾಕ್ಬಿಟ್ಟು ಈ ರೀತಿ ಸರಿ ಸಮಾನವಾಗಿ ಬರಬೇಕಿದು ರೌಂಡ್ ಶೇಪಲ್ಲಿ. ಓಕೆನಾ? ಸೊ ಆರು ಪೀಸೇ ಬೇಕಾಗುತ್ತೆ, ಜಾಸ್ತಿ ಬೇಕಾಗಲ್ಲ. ಆರು ಪೀಸ್ ಆದರೆ ಇನ್ನಫು, ಜಾಸ್ತಿ ಮಾಡಬೇಕಿಲ್ಲ, ಮತ್ತು ಅಳತೆ ಕರೆಕ್ಟಾಗಿರಬೇಕು. ಓಕೆನಾ? ಸೊ ಇದು ಫಸ್ಟ್ ಸ್ಟೆಪ್ಪು. ಸೊ ಇಲ್ಲಿ ನೋಡ್ತಾ ಇದ್ದೀರಿ ಈ ರೀತಿ ಇದು ಕಾಣಿಸುತ್ತೆ. ಸ್ವಲ್ಪ ನಾನೇನು ಮಾಡ್ತೀನಿ, ಇದನ್ನು ಇವಾಗ ಜೋಡಿಸಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೋಡಿ ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ರೆ ರೌಂಡ್ ಶೇಪಲ್ಲಿ ಒಂದು ಫ್ಲವರ್ ಶೇಪಲ್ಲಿ ಬರಬೇಕಿದು. ಆ ರೀತಿನೇ ನೀವೇನು ಮಾಡಬೇಕು, ಈ ರೀತಿ ಹೊಲಿಬೇಕಾಗುತ್ತೆ. ಒಂದನ್ನೊಂದು ಈ ರೀತಿ ಸೇರಿಸ್ಬಿಟ್ಟು ನೀವು ಹೊಲಿಗೆನ ಹಾಕಬೇಕು. ಓಕೆ, ಸ್ಟೆಪ್ ಬೈ ಸ್ಟೆಪ್ ನಾನು ಹೇಗೆ ಹೇಳ್ತೀನಿ ಹಾಗೇನೇ ಮಾಡ್ತಾ ಹೋಗಿ. ಸ್ವಲ್ಪ ಮಲ್ಟಿಪಲ್ ಕಲರ್ಗಳನ್ನ ಯೂಸ್ ಮಾಡಿ. ನಾನಿಲ್ಲಿ ಪಿಂಕ್ ಯೂಸ್ ಮಾಡಿದ್ದೀನಿ, ನೀವು ಬೇಕಂದರೆ ಬೇರೆ ಯಾವುದೇ ಒಂದು ಡಾರ್ಕ್ ಕಲರ್ಗಳನ್ನ ಯೂಸ್ ಮಾಡ್ಬೋದು. ಬಟ್ ಆದರೆ ಯಾವುದೇ ರೀತಿ ಬ್ಲ್ಯಾಕ್ ಕಲರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ಬ್ರೌನ್ ಕಲರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಡಾರ್ಕ್ ಕಲರ್ಗಳನ್ನ ಯೂಸ್ ಮಾಡಬೇಡಿ. ತುಂಬಾ ಈ ರೀತಿ ಲೈಟ್ ಇರಬೇಕು, ನೋಡೋಕ್ಕೂ ಕೂಡ ಅಟ್ರಾಕ್ಟಿವ್ ಆಗಿರಬೇಕು. ಈಗ ಮಧ್ಯದಲ್ಲಿ ನಾನು ಎರಡು ಸೆಂಟಿಮೀಟರ್ ರೌಂಡ್ ಸರ್ಕಲ್ದು ಕಾರ್ಡ್ಬೋರ್ಡ್ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಇಲ್ಲಿ ಕಟ್ ಮಾಡ್ಕೋದಕ್ಕೆ ಈ ಹಳೆ ಟಿ ಶರ್ಟ್ ಬಟ್ಟೆ ತಗೋತಾ ಇದ್ದೀನಿ. ಇದು ಹಳೆ ಟಿ ಶರ್ಟು ನಾವು ಯೂಸ್ ಮಾಡಲ್ಲ, ಹೀಗಾಗಿ ನಾನು ಇದರಲ್ಲಿಂದಲೇ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಕೂಡ ಈ ರೀತಿ ಟಿ ಶರ್ಟ್ಸ್ಗಳು ಅಥವಾ ಬೇರೆ ಬೇರೆ ಬಟ್ಟೆ ಇರುತ್ತೆ, ಅದನ್ನೇ ಯೂಸ್ ಮಾಡಿ. ಸ್ಕಿನ್ ಕಲರ್ ಇರಬೇಕು ಒಂದು, ಅದರ್ವೈಸು ಈ ಕಲರ್ ಇರಬೇಕು ಟಿ ಶರ್ಟದ್ದು. ಓಕೆ, ಬೇರೆ ಕಲರ್ ತಗೊಳಕ್ಕೆ ಹೋಗಬೇಡಿ, ಕ್ಲಿಯರ್ಲಿ ಹೇಳ್ತಾ ಇದ್ದೀನಿ, ಯಾಕಂದರೆ ಸರಿಯಾಗಿ ಬರೋಲ್ಲ ಪ್ರಾಡಕ್ಟು. ಒಂದು ಇವಾಗ ನಾನು ತೊಗೊಂಡಿದ್ದೀನಲ್ವ ಹಳದಿ ಕಲರ್ ಟೈಪ್ ಇದೆ, ಸೊ ಈ ಕಲರ್ ತೊಗೊಳ್ಳಿ. ಅದಿಲ್ಲಪ್ಪ ಅಂತಂದರೆ ಸ್ಕಿನ್ ಕಲರು ಫಸ್ಟಿಗೆ ಒಂದು ಕರ್ಸಿವ್ ತೋರಿಸಿದೆ ನಿಮಗೆ, ಅದ್ರಲ್ಲಿ ಕಲರ್ ಯಾವುದಿತ್ತು, ಸ್ಕಿನ್ ಕಲರ್ ಇತ್ತು, ಆ ಕಲರ್ನೇ ತೊಗೋಬೇಕಾಗುತ್ತೆ. ಓಕೆ, ಈ ಪ್ರಾಡಕ್ಟಿಗೆ ಬೇರೆ ಒಂದು ಬಟ್ಟೆನ ಯೂಸ್ ಮಾಡಬೇಡಿ. ಓಕೆ, ಸೊ ಇಲ್ಲಾಂದರೆ ಪ್ರಾಡಕ್ಟು ಚೆನ್ನಾಗಿ ಬರಲ್ಲ. ಓಕೆ, ಸೊ ಇವಾಗ ನಾನೇನು ಮಾಡ್ತೀನಿ, ರೌಂಡ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋತೀನಿ. ಇದು ನಿಮಗೆ ಕಂಪ್ಲೀಟ್ ಒಂದು ಎರಡು ಇಂಚು ತೊಗೋಬೋದು ಅಥವಾ ನೀವು ಮೂರು ಇಂಚು ಕೂಡ ತೊಗೋಬೋದು. ಬಟ್ ಇಲ್ಲಿ ನಾನು ಎರಡು ಇಂಚು ತೊಗೊಂಡಿದ್ದೀನಿ. ಓಕೆ, ಪದೇ ಪದೇ ನನ್ನ ನಾನು ಈ ಸೆಂಟಿಮೀಟರ್ ಅಂತ ಯೂಸ್ ಮಾಡ್ತೀನಿ, ದಯವಿಟ್ಟು ಕ್ಷಮಿಸಬೇಕು. ಓಕೆ, ಸೊ ಇಲ್ಲಿ ನೋಡಿ ರೌಂಡ್ ಶೇಪ್ ಕಟ್ ಮಾಡ್ಕೊಂಡಿದ್ದೀನ. ಸೊ ಇದಾದ ನಂತರ ಏನು ಮಾಡಬೇಕು ಅಂತಂದರೆ ಇದನ್ನು ಇಲ್ಲಿ ಮಧ್ಯದಲ್ಲಿ ಇಡಬೇಕು. ಆ್ಯಂಡ್ ಅದಾದ ನಂತರ ಈ ರೀತಿ ಒಂದು ಫೋಮ್ ಸಿಗುತ್ತೆ. ಫೋಮ್ ನೋಡ್ತಾ ಇದ್ದೀರಾ, ಈ ಫೋಮ್ ಏನೂ ಇಲ್ಲ, ನಾರ್ಮಲಿ ಇವಾಗ ಇಯರಿಂಗ್ಸ್ ಎಲ್ಲ ಹಾಕಿಡ್ತಾರಲ್ವ, ಅದು ಫೋಮ್ ಇರುತ್ತೆ. ಅದಿಲ್ಲಂದ್ರೆ ಹತ್ತಿ ಯೂಸ್ ಮಾಡ್ಬೋದು ನೀವು. ಓಕೆ, ಸೊ ಇಲ್ಲಾಂದರೆ ಈ ರೀತಿ ಫೋಮ್ ಬರುತ್ತೆ. ಫೋಮ್ ಇದ್ದರೆ ಯೂಸ್ ಮಾಡಿ, ಮನೇಲಿ ಏನಾದರೂ ಹಾಗೆ ಬಿಸಾಕಕ್ಕೆ ಇಟ್ಟಿದ್ರೆ ಅದನ್ನು ಯೂಸ್ ಮಾಡಿ. ಅದಿಲ್ಲಪ್ಪ ಅಂದರೆ ಹತ್ತಿ ಯೂಸ್ ಮಾಡಿ. ಓಕೆ, ಫೈಬರ್ ಹತ್ತಿ ಇರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ಆದರೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಬಟ್ ನೀವು ಅದನ್ನು ಮಾಡ್ಕೋತೀನಂದರೆ ಹತ್ತಿಂದು ಕೂಡ ಮಾಡ್ಬೋದು, ಏನು ದೊಡ್ಡ ವಿಷಯ ಇಲ್ಲ. ಓಕೆ, ಸೊ ಇವಾಗ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನು ನಾನು ಎರಡು ಪೀಸ್ ತಗೋತಾ ಇದ್ದೀನಿ. ಸ್ವಲ್ಪ ದಪ್ಪವಾಗಿ ಬರಬೇಕಾಗುತ್ತೆ ಇದು ರೌಂಡ್ ಶೇಪಲ್ಲಿ ಏನಿದೆ ಅಲ್ವಾ ಅದ್ರ ಮೇಲ್ಗಡೆ ಫಾರ್ಮು. ಹೀಗಾಗಿ ನೀವು ಹತ್ತಿ ಯೂಸ್ ಮಾಡ್ತಾ ಇದ್ದರೆ ಹತ್ತಿ ನಿಮ್ಮ ಅಕಾರ್ಡಿಂಗ್ ನೋಡಿಕೊಂಡು ಸ್ವಲ್ಪ ದಪ್ಪವಾಗಿಯೇ ಯೂಸ್ ಮಾಡಿ. ಓಕೆ, ಇಲ್ಲ ಅಂತಂದರೆ ಹತ್ತಿಲಿ ಫೈಬರ್ ಒಂದು ಹತ್ತಿ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾವುದಾದ್ರೂ ಹಳೆ ಪಿಲ್ಲೋಸ್ ಎಲ್ಲ ಮನೇಲಿ ಇರ್ತಾವಲ್ವ, ಬಿಸಾಕಕ್ಕೆ ಇಟ್ಟಿರ್ತೀವಿ, ಸೊ ಅದ್ರದ್ದು ಹತ್ತಿ ಇರುತ್ತೆ, ಆ ಹತ್ತಿ ಯೂಸ್ ಮಾಡಿ ಇವಕ್ಕೆಲ್ಲ. ಸೊ ಒಂದ್ಸಾರಿ ಪ್ರಾಡಕ್ಟ್ ಮಾಡಿ ನೋಡಿದ್ಮೇಲೆ ನಿಮ್ಗೊಂದು ಐಡಿಯಾ ಬಂತಪ್ಪ ಅಂದರೆ ಸ್ಯಾಂಪಲ್ಸ್ ಮಾಡಿ ಯಾರಿಗಾದ್ರೂ ವಾಟ್ಸಪ್ ನಂಬರಲ್ಲಿ ಎಲ್ಲ ಶೇರ್ ಮಾಡಿ, ಬೇಕಂದ್ರೆ ಆರ್ಡರ್ ಕೊಟ್ಮೇಲೆ ಪ್ರಾಡಕ್ಟ್ಗಳು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದರಲ್ಲಿ ಬಂಡವಾಳ ಇಲ್ಲ. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ದರೆ ರೌಂಡ್ ಶೇಪಲ್ಲಿ ನಾನು ಏನು ಮಾಡ್ತೀನಿ, ಈ ರೀತಿ ತುದಿಯಲ್ಲೇ ಹೊಲಿತಾ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ ಸೂಜಿ ದಾರದಿಂದಲೇ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೊ ಮನೇಲಿ ಖಾಲಿ ಕೂತ್ಕೊಂಡಿದ್ದೀವಿ, ಟಿ ವಿ ನೋಡ್ತಾ ಇದ್ದೀವಿ ಅಂದರೂ ಕೂಡ ಈ ಪ್ರಾಡಕ್ಟ್ಗಳು ನೀವು ಮಾಡ್ಬೋದು. ಆ್ಯಂಡ್ ಇದೇ ಒಂದು ಐಡಿಯಾ ಯೂಸ್ ಮಾಡಿಕೊಂಡು ಮಲ್ಟಿಪಲ್ ಪ್ರಾಡಕ್ಟ್ಗಳು ಕೂಡ ರೆಡಿ ಮಾಡ್ಬೋದು. ಅದೇನು ಅಂತ ನಿಮ್ಗೆ ಗೊತ್ತಾಗಬೇಕು, ನಮ್ಗೆ ಹೇಳ್ಕೊಡಿ ಅಂದರೆ ಸೊ ಪ್ಲೀಸ್ ಕಾಮೆಂಟ್ ಮಾಡಿ. ಇದರಲ್ಲಿ ಇನ್ನೂ ಸುಮಾರು ಪ್ರಾಡಕ್ಟ್ಗಳು ರೆಡಿ ಮಾಡಿಕೊಂಡು ನಾವು ಇದನ್ನು ಮಾರ್ಬೋದು. ಸೊ ಅದು ಕೂಡ ಆನ್ಲೈನ್ ಆಯಿತು, ಆಫ್ಲೈನ್ ಆಯಿತು, ತುಂಬ ಸೆಲ್ ಆಗುತ್ತೆ. ನಿಮಗೆ ಜಾಸ್ತಿ ಹಣ ಒಂದು ಸಂಪಾದನೆ ಮಾಡಬೇಕು ಕಡಿಮೆ ಟೈಮಲ್ಲಿ ಅಂದರೆ ನೀವು ಆನ್ಲೈನ್ಗೆ ಬರಬೇಕಾಗುತ್ತೆ. ಓಕೆ, ಯಾಕಂದರೆ ಆಲ್ ಓವರ್ ವರ್ಲ್ಡಲ್ಲೂ ಕೂಡ ನಿಮಗೆ ಇದರ ಆರ್ಡರ್ಸ್ಗಳು ಸಿಗುತ್ತೆ. ಲೈಕ್ ಅಮೆಝಾನ್, ಮೀಶೋ, ಮೀಶೋದಲ್ಲಂತೂ ಬರಲ್ಲ ಅಂತ ಅನ್ಕೋತೀನಿ. ಮೀಶೋದಲ್ಲಿ ಇಂಡಿಯಾದಲ್ಲಿ ನಿಮಗೆ ಆರ್ಡರ್ಸ್ಗಳು ಸಿಗುತ್ತೆ. ಬಟ್ ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನಲ್ಲಿ ನೀವೇನಾದರೂ ಮಾರಕ್ಕೆ ಹೋದರೆ ಸೊ ಅದರಲ್ಲಿ ನಿಮಗೆ ಹೊರಗಡೆ ಹೊರದೇಶದಿಂದನೂ ಆರ್ಡರ್ಸ್ಗಳು ಸಿಗುತ್ತೆ. ಓಕೆ, ಸೊ ಈಗ ಏನೆಲ್ಲ ಮಾರ್ತಾ ಇಲ್ಲ ಇವಾಗ ಜನ ಅಮೆ ಒಂದು ಅಮೆಝಾನಲ್ಲೆಲ್ಲ, ಸೊ ಈ ಪ್ರಾಡಕ್ಟ್ಗಳು ಕೂಡ ಸೆಲ್ ಆಗುತ್ತೆ. ಬಟ್ ಫಿನಿಶಿಂಗ್ ಚೆನ್ನಾಗಿದ್ದರೆ ಆಗುತ್ತೆ. ಸೊ ನೀವು ಒಂದ್ಸಾರಿ ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಂದರೆ ಸ್ವಲ್ಪ ತಪ್ಪುಗಳು ಕೂಡ ಆಗುತ್ತೆ. ಹಾಗಂತ ಹಿಂಸರಿಯಕ್ಕೆ ಹೋಗಬೇಡಿ, ಮಾಡ್ತಾ ಮಾಡ್ತಾನೆ ಕೈ ಕರೆಕ್ಟಾಗಿ ಇಂಪ್ರೂವ್ ಆಗುತ್ತೆ. ಸೊ ಅವಾಗ ನಿಮ್ಮದು ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿ ಬರೋಕ್ಕೆ ಶುರು ಆದರೆ ಆರ್ಡರ್ಸ್ಗಳು ಕೂಡ ಇನ್ನೂ ಹೆಚ್ಚು ಹೆಚ್ಚು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಾ, ನಾನು ಇದನ್ನು ಇವಾಗ ಈ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನಾನು ಏನೇನು ತೋರಿಸ್ತಾ ಹೋಗ್ತಾ ಇದ್ದೀನಿ ವೀಡಿಯೋದಲ್ಲಿ ನೋಡ್ತಾನೆ ಹೋಗಿ, ನಾನು ಹೇಳುವಂಥ ಮಾತುಗಳನ್ನ ಕೂಡ ಕೇಳಿ. ಯಾಕಂದರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಸ್ವಲ್ಪ ಮೋಟಿವೇಶನ್ ಕೂಡ ಬೇಕು, ಪ್ಲಸ್ಸು ನೀವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಬಾರ್ದು. ಇದು ಒಂದು ಸಾರಿ ನಿಮ್ಮದು ಬಿಸ್ನೆಸ್ ಇವಾಗ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಯಿತು, ನಡೆಯೋಕ್ಕೆ ಶುರು ಆಯಿತು ಅಂದರೆ ಸೊ ಒಂದು ಕೈಯಲ್ಲಿ ಕೊನೆವರೆಗೂ ಕೂಡ ಒಂದು ದುಡಿಮೆ ಇರುತ್ತೆ. ಸೊ ಹೀಗಾಗಿ ಸ್ವಲ್ಪ ಟ್ರೈ ಮಾಡಿ. ಹೊಲಿಗೆ ಏನು ದೊಡ್ಡ ವಿಷಯ ಅಲ್ಲ, ಬಟ್ ಹೊಲಿಗೆನ ನಾವು ಯಾವ ರೀತಿ ಒಂದು ಯೂಸ್ ಮಾಡ್ತೀವಿ, ಒಂದು ಇ ಕಾಮರ್ಸ್ ಬಿಸ್ನೆಸ್ ಅಂತೂ ಹೇಳ್ಬೋದು, ಹೋಮ್ ಒಂದು ಮನೆಯಲ್ಲಿ ಮಾಡುವಂಥ ಸ್ಮಾಲ್ ಬಿಸ್ನೆಸ್ ಅಂತೂ ಕೂಡ ಹೇಳ್ಬೋದು. ಆ ರೀತಿ ಅದನ್ನು ಕನ್ವರ್ಟ್ ಮಾಡಿಕೊಂಡು ನೀವು ಕೂಡ ಅರ್ನಿಂಗ್ ಮಾಡ್ಬೋದು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಸೊ ಇಲ್ಲಿ ನೋಡ್ತಾ ಇದ್ದೀರಿ, ನಾನಿವಾಗ ಇದನ್ನು ಈ ರೀತಿ ಕಂಪ್ಲೀಟ್ ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಒಳಗಡೆ ಫೋಮ್ ಕೂಡ ಇದೆ, ಕಾರ್ಡ್ಬೋರ್ಡ್ ಕೂಡ ಇದೆ. ಓಕೆ, ಸೊ ಇಲ್ಲಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಸ್ಟಿಚ್ಚೇ ಮಾಡಿ, ಬಟ್ ಇದರಿಂದ ಯಾವುದೇ ರೀತಿ ಗ ಇದರ ಗ್ಲೂ ಗನ್ನೆಲ್ಲ ಯೂಸ್ ಮಾಡಬೇಡಿ. ಬೇಕಂದರೆ ಅಗತ್ಯ ಇರೋ ಕಡೆ ಮಾತ್ರ ಗ್ಲೂ ಗನ್ ಯೂಸ್ ಮಾಡಿ. ಓಕೆ, ಇಲ್ಲಾಂದರೆ ಸ್ಟಿಚ್ಚೇ ಮಾಡಿ. ಯಾಕಂದರೆ ಇದು ಸ್ಟಿಚ್ ಮಾಡಿದ್ರೆ ಸ್ಟಿಪ್ಪಾಗಿ ಕೂಡುತ್ತೆ, ಪ್ರಾಡಕ್ಟ್ ನೋಡೋದಕ್ಕೂ ಕೂಡ ಚೆನ್ನಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ ಬರುತ್ತೆ. ಓಕೆ, ಸೊ ಇವಾಗ ಇದನ್ನು ನಾನು ಈ ರೀತಿ ಕರೆಕ್ಟಾಗಿ ಟೈಟಾಗಿ ಇಲ್ಲಿ ನಾನು ಸ್ಟಿಚ್ನ ಮಾಡ್ತಾ ಇದ್ದೀನಿ. ಓಕೆ, ಸೊ ಇವಾಗ ಇದು ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ, ಒಂದು ರೌಂಡ್ ಶೇಪಲ್ಲಿ ಬರ್ತಾ ಇದೆ, ಏನು ತೊಂದರೆ ಇಲ್ಲ. ಇವಾಗ ನೀವು ನೋಡ್ತಾ ಇದ್ದೀರಾ, ನಾನೇನು ಆಲ್ರೆಡಿ ಫ್ಲವರ್ ಶೇಪಲ್ಲಿ ಮಾಡಿದ್ದೆ, ಅದ್ರ ಮೇಲ್ಗಡೆ ಇದನ್ನ ಇಟ್ಟಿದ್ದೀನಿ. ಬಟ್ ಇದು ಇಲ್ಲಿಗೆ ಮುಗಿಯೋಲ್ಲ. ಸೊ ಇವಾಗ ನಾನು ಕ್ರಯಾನ್ ತೊಗೊಂಡಿದ್ದೀನಿ ರೆಡ್ ಕಲರ್ದು. ಸೊ ನೀವು ಕೂಡ ಕ್ರಯಾನ್ ತೊಗೊಳ್ಳಿ, ಬೇರೆ ಏನು ತೊಗೊಳಕ್ಕೆ ಹೋಗಬೇಡಿ. ಹತ್ತು ರೂಪಾಯಿಗೆ ನಾನು ಕ್ರಯಾನ್ ತೊಗೊಂಡು ಬಂದಿದ್ದೆ. ಸೊ ಯಾಕಂದರೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡಿ ತೋರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಚಾನಲಲ್ಲಿ. ಸೊ ಹತ್ತು ರೂಪಾಯಿ ಕ್ರಯಾನಲ್ಲಿ ಒಂದೇ ಒಂದು ಚಿಕ್ಕದೊಂದು ಕ್ರಯಾನ್ ತೊಗೊಂಡು ಬಟ್ಟೆ ಮೇಲೆ ಈ ರೀತಿ ರಬ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾರ್ಮಲ್ ಬಟ್ಟೆ ಮೇಲೆ ರಬ್ ಮಾಡಿ, ಕಾಟನ್ ಬಟ್ಟೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ನೋಡೋದಕ್ಕೆ ಹೇಗೆ ಅನ್ನಿಸ್ತಾ ಇದೆ, ಸ್ವಲ್ಪ ರೆಡ್ ಕಲರ್ದು ತುಂಬ ಚೆನ್ನಾಗಿ ಕಲರ್ ಬರ್ತಾನೆ ಇದೆ. ಇದನ್ನು ನಾವು ಯೂಸ್ ಮಾಡಬೇಕಾಗುತ್ತೆ ಆ ಒಂದು ರೌಂಡ್ ಶೇಪಲ್ಲಿ ಮಾಡಿದ್ವಲ್ವ, ಇದ್ರ ಎರಡು ಕಾರ್ನರಲ್ಲಿ. ಓಕೆ, ಸೊ ಇವಾಗ ನಿಮಗೆ ಬರ್ತಾ ಬರ್ತಾ ಒಂದು ಐಡಿಯಾ ಬರುತ್ತೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಇದನ್ನು ನಾನು ಆ್ಯಸ್ ಅ ಬ್ಲಷ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಬ್ಲಷ್ ಅಂತ ಹೇಳ್ತೀವಲ್ವಾ, ಸೊ ಬ್ಲಷನ್ನು ಯೂಸ್ ಮಾಡೋದಕ್ಕೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಜಾಸ್ತಿ ಪ್ರಾಡಕ್ಟು ಈ ಒಂದು ಪ್ರಾಡಕ್ಟ್ ಮೇಲೆ ಬರಲ್ಲ. ನೋಡ್ತಾ ಇದ್ರೆ ತುಂಬ ನ್ಯಾಚುರಲ್ ಆಗಿ ಕಾಣಿಸ್ತಾ ಇದೆ. ಸೊ ಈ ರೀತಿನೇ ಇದು ನೋಡೋದಕ್ಕೆ ಕಾಣಿಸ್ಬೇಕು ನೋಡಿ. ಈ ರೀತಿ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ತುಂಬ ಕಡಿಮೆನೇ ಹಾಕಬೇಕಾಗತ್ತೆ. ಕಡಿಮೆ ಡೈರೆಕ್ಟ್ ನಾವು ರಬ್ ಮಾಡಿದರೆ ಏನಾಗುತ್ತೆ, ತುಂಬ ಡಾರ್ಕ್ ಆಗುತ್ತೆ. ಬಟ್ ನಮಗೆ ಲೈಟ್ ಶೇಡ್, ಪಿಂಕ್ ಶೇಡ್ ಬೇಕು. ಹೀಗಾಗಿ ನಾನು ಆ ಒಂದು ಟಿಪ್ಪನ್ನು ಇಲ್ಲಿ ಯೂಸ್ ಮಾಡಿದ್ದೀನಿ. ಹೀಗಾಗಿ ನಾನು ಹೇಳ್ತಾ ಇರೋದು ವೀಡಿಯೋ ಕಂಪ್ಲೀಟ್ ನೋಡಿದಾಗ ಗೊತ್ತಾಗುತ್ತೆ. ಸೊ ಇಲ್ಲಿ ನಾನು ಈ ರೀತಿ ಒಂದು ಕರಿ ದಾರವನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಉಲ್ಲನ್ ಕೂಡ ನೀವು ಯೂಸ್ ಮಾಡ್ಬೋದು. ಬಟ್ ಆದರೆ ಇದು ನಾನು ಹೆಣಿಕೆ ಹಾಕ್ತಾರಲ್ವ, ಆ ಒಂದು ಇದು ದಾರ ಆ್ಯಕ್ಚುಲಿ. ಸೊ ನಾನು ಇಲ್ಲಿ ಬ್ಲ್ಯಾಕ್ ದಾರವನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ನಾನು ಒಂದು ಅಳತೆಯಲ್ಲಿ ಈ ರೀತಿ ರೌಂಡ್ ಶೇಪಲ್ಲಿ ನಾನು ಇದನ್ನು ತಗೋತಾ ಇದ್ದೀನಿ. ಬಟ್ ಈ ರೀತಿ ತೊಗೊಂಡಾಗ ನಾವು ಒಂದು ಅಳತೆ ಮಾಡಿ ನೋಡಬೇಕಾಗುತ್ತೆ. ಜಸ್ಟ್ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇಟ್ಬಿಟ್ಟು. ಓಕೆ, ಸೊ ಇದು ಯಾವುದೇ ರೀತಿ ನಾನು ಇದನ್ನು ಮಾಡ್ತಾ ಇಲ್ಲ, ಸ್ವಲ್ಪ ನೀವು ನೋಡಿ, ಸ್ವಲ್ಪ ಎಂಡಲ್ಲಿ ರಿಸಲ್ಟ್ ಬೇರೆ ಇರುತ್ತೆ. ಸೊ ಈ ರೀತಿ ನಿಮಗೆ ಮಧ್ಯದಲ್ಲಿಟ್ಟು ಅಳತೆ ನೋಡಿಕೊಂಡು, ಸೊ ಇಲ್ಲಿ ಮಧ್ಯದಲ್ಲಿ, ಓಕೆ, ದಾರದ ಮಧ್ಯದಲ್ಲಿ ನಾವು ಒಂದು ಹೊಲಿಗೆನ ಹಾಕಬೇಕಾಗುತ್ತೆ ಅಥವಾ ದಾರದನ್ನು ಕಟ್ಟಬೇಕು. ಸೊ ಇಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ. ಸೊ ಹೀಗಾಗಿ ನಾನೇನು ಮಾಡ್ತೀನಿ, ಇನ್ನೊಂದು ಸಾರಿ ಈ ದಾರವನ್ನು ಕರೆಕ್ಟಾಗಿ ಇವಾಗ ತಗೋತೀನಿ.
ಸೊ ನಾನಿಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿಯೇ ತೊಗೊಳ್ಳಿ, ಒಂದು ಅಂದಾಜಲ್ಲಿ ಮೇಲೆ ತೊಗೊಳ್ಳಿ ಇದನ್ನು. ನಾನು ಜಾಸ್ತಿ ನಿಮಗೆ ಇವಾಗ ಇದ್ರ ಬಗ್ಗೆ ಒಂದು ಸೆಂಟಿಮೀಟರ್ ಸಾರಿ ಇಂಚಸ್ ಬಗ್ಗೆ ಹೇಳೋದಿಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಈ ರೀತಿ ಇವಾಗ ಬಂತು. ಮಧ್ಯದಲ್ಲಿ ನಾನಿವಾಗ ಒಂದು ದಾರವನ್ನು ಕಟ್ತೀನಿ. ಸೊ ನೀವು ಕೂಡ ಇಲ್ಲಿ ಮಧ್ಯದಲ್ಲಿ ಒಂದು ದಾರವನ್ನು ಕಟ್ಟಬೇಕಾಗುತ್ತೆ. ಇದೇ ರೀತಿಯೇ ನೋಡಿಕೊಂಡು ಅಳತೆ ಕರೆಕ್ಟಾಗಿ ನೋಡಿಕೊಂಡು ಕಟ್ಟಿ, ಓಕೆನಾ. ಸೊ ಇದು ಕಟ್ಟುವಾಗ ಸ್ವಲ್ಪ ನೋಡ್ಕೊಂಬಿಟ್ಟು ಕಟ್ಟಿ. ಸೊ ಇದು ಯಾವಾಗ ನಾವು ಇದನ್ನು ದಾಗ ದಾರದಿಂದ ಕಟ್ತೀವಿ, ಇದು ನೋಡೋದಕ್ಕೆ ಇವಾಗ ಈ ರೀತಿ ಕಾಣಿಸುತ್ತೆ. ಸ್ವಲ್ಪ ಟೈಟಾಗಿ ಕಟ್ ಮಾಡಬೇಕು. ಕಟ್ ಮಾಡ್ಕೊಂಡಾದ್ಮೇಲೆ ಸೊ ಇದನ್ನು ಲೆಂತ್ ಹಾಗೇನೆ ಬಿಡಿ. ಸೊ ಹಾಗೇನೆ ಬಿಟ್ಟು ಏನು ಮಾಡಬೇಕು, ಒಂದು ಸಾರಿ ನೋಡ್ಕೋಬೇಕು ಯಾವ ರೀತಿ ಇದು ಕಾಣಿಸ್ತಾ ಇದೆ ಅಂತ ಹೇಳಿ. ಸಿಂಪ್ಲಿ ನೀವೇನು ನೋಡ್ಕೊ, ಈ ಒಂದು ರೌಂಡ್ ಶೇಪ್ ಮೇಲ್ಗಡೆ ಈ ರೀತಿ ಹಾಕಬೇಕು. ಓಕೆ, ಸೊ ಈ ರೀತಿ. ಓಕೆ, ಸೊ ಇಲ್ಲಿ ನಾವೇನು ಮಾಡಬೇಕು ಅಂದರೆ, ಬೇಕಂದರೆ ನೀವು ಇಲ್ಲಿ ಫ್ಯಾ ಒಂದು ಗ್ಲೂಗನ್ ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಒಂದು ಇದನ್ನು ಯೂಸ್ ಮಾಡ್ತೀನಿ, ಫ್ಯಾಬ್ರಿಕ್ ಏನು ಯೂಸ್ ಮಾಡ್ತಾರಲ್ವ ಗ್ಲೂನ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾರ್ಮಲ್ ಏನು ನಾವು ಇಲ್ಲಿ ಒಂದು ಈ ರೀತಿ ಒಂದು ಜರ್ದೋಸಿ ವರ್ಕಿಗೆ ಯೂಸ್ ಮಾಡ್ತೀವಿ, ಆ ಗ್ಲೂನ ಇಲ್ಲಿ ಯೂಸ್ ಮಾಡ್ತೀನಿ. ಸೊ ಅದು ಕೂಡ ಇನಫ್ ಇರುತ್ತೆ ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ. ಸೊ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇಲ್ಲಿ ನೋಡಿ ಇದೇ ಒಂದು ಯೂಸ್ ಮಾಡ್ತಾ ಇದ್ದೀನಿ ನಾನು ಗ್ಲೂನ. ಆ್ಯಂಡ್ ಗ್ಲೂದಲ್ಲಿ ಎರಡು ಮೂರು ಥರ ಬರ್ತಾ ಇದೆ ಇವಾಗ. ಸೊ ಯಾವುದು ಬೆಸ್ಟು, ಯಾವುದಕ್ಕೆ ಯೂಸ್ ಮಾಡ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನೀವು ಪ್ರಾಪರ್ ಬಿಸ್ನೆಸ್ಸೇ ಮಾಡಬೇಕು, ಮನೇಲಿ ಈ ರೀತಿ ಎಲ್ಲ ಪ್ರಾಡಕ್ಟ್ ಮಾಡಿ ಆನ್ಲೈನ್ ಸೆಲ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಿ ಅಂದರೆ, ಸೊ ಪ್ಲೀಸ್ ನೀವು ಆ ಒಂದು ವೀಡಿಯೋ ಬೇಕು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಯಾಕಂದರೆ ನಾನು ಎರಡು ಮೂರು ಟ್ರೈ ಮಾಡ್ತಾ ಇದ್ದೀನಿ ಇವಾಗ. ಬಟ್ ಬ್ರ್ಯಾಂಡ್ ವೈಸ್ ನೋಡಿದಾಗ ಕೆಲವೊಂದು ಟೈಮಲ್ಲಿ ದುಡ್ಡು ಕೂಡ ವೇಸ್ಟ್ ಆಗುತ್ತೆ, ಬಟ್ ಯೂಸ್ ಆಗಲ್ಲ. ಸೊ ಹೀಗಾಗಿ ಗ ಒಂದು ಗ್ಲೂ ಬಗ್ಗೆ ಏನಾದರೂ ನಾಲೆಜ್ ಬೇಕು ಅಂದರೆ ಪ್ಲೀಸ್ ನಾವು ಕಾಮೆಂಟ್ ಮಾಡಿ. ಸೊ ಇಲ್ಲಿ ಈ ರೀತಿ ಇವಾಗ ಅಟ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಮಧ್ಯದಲ್ಲಿ ಇವಾಗ ನಾವು ತೊಗೊಂಡಿರುವಂಥ ದಾರವನ್ನು ಈ ರೀತಿ ಮಧ್ಯದಲ್ಲಿ ಬರಬೇಕು, ಅದು ಒಂದು ಬ್ಲಷು ಎರಡು ಸೈಡ್ ಬರಬೇಕು. ಓಕೆ, ಬ್ಲಷ್ ಹಾಕಿದ್ರಲ್ವ, ಅದು ಎರಡು ಸೈಡ್ ಬರಬೇಕು, ಅದನ್ನು ನೋಡ್ಕೊಂಡು ಹಾಕಬೇಕು. ಆ್ಯಂಡ್ ಅದಲ್ದೂ ಮೇಲ್ಗಡೆ ಇವಾಗ ನಾನು ಈ ರೀತಿ ಗ್ಲೂನ ಅಟ್ಯಾಚ್ ಮಾಡ್ತೀನಿ. ಸೊ ನೋಡ್ಕೊಂಬಿಟ್ಟೆ ನೀವು ಕೂಡ ಇದೇ ರೀತಿಯೇ ಮಾಡ್ತಾ ಹೋಗಿ. ಸೊ ಇವಾಗ ಇದನ್ನು ಈ ರೀತಿ ಅಟ್ಯಾಚ್ ಮಾಡ್ತೀನಿ. ಇದು ಸ್ವಲ್ಪ ಹೊತ್ತು ಟೈಮ್ ತೊಗೊಳುತ್ತೆ ಒಣಗೋದಕ್ಕೆ, ಬಟ್ ನೋ ಪ್ರಾಬ್ಲಮ್, ನೀವು ಇದಕ್ಕೆ ಸ್ವಲ್ಪ ಟೈಮ್ ಕೊಡಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಈ ರೀತಿ ನಿಧಾನವಾಗಿ ಇದನ್ನು ಒಂದು ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ರೆ ಒಂದು ಹುಡುಗಿ ಮುಖದ ಒಂದು ಶೇಪ್, ಅಂದರೆ ಡಾಲ್ ಫೇಸ್ ಮಾಡ್ತಾ ಇದ್ದೇನೆ ಅಂತ ಅನ್ಕೋತೀರಿ. ಬಟ್ ಆದರೆ ಇದು ಮಲ್ಟಿಪಲ್ ಯೂಸಸ್ಗೆ ಯೂಸ್ ಆಗುತ್ತೆ. ಹೇಗಾಗುತ್ತೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಸೊ ಇಲ್ಲಿ ಎರಡು ಕಡೆ ಕೂಡ ನಾವಿಲ್ಲಿ ದಾರದಿಂದ ಕಟ್ಟೋಣ, ಒಂದು ಸೈಡಿಂದ ಆ್ಯಂಡ್ ಆ ಕಡೆ ಕೂಡ. ಸೊ ಇಲ್ಲಿ ಒಂದು ರೀತಿಯಿಂದ ಜಡೆ ಅಂತ ಹೇಳ್ತೀವಿ. ನೀವು ಬೇಕಂದರೆ ನೀವು ಜಡೆ ಕೂಡ ಹೆಣಿಬೋದು, ಬಟ್ ಅದು ತುಂಬ ಲೆಂತ್ ಜಡೆ ಮಾಡೋಕ್ಕೆ ಹೋಗಬೇಡಿ, ತುಂಬ ಚಿಕ್ಕ ಚಿಕ್ಕ ಮಾಡಿ. ಯಾಕಂದರೆ ಇದು ಇರೋದೇ ಪ್ರಾಡಕ್ಟ್ ಚಿಕ್ಕದು, ಹೀಗಾಗಿ ಇದಕ್ಕೆ ಜಡೆ ತುಂಬ ಉದ್ದ ಇರಬಾರ್ದು, ಪ್ರಾಡಕ್ಟ್ ಚೆನ್ನಾಗಿ ಬರಲ್ಲ. ಓಕೆ, ತುಂಬ ಚಿಕ್ಕ ಚಿಕ್ಕ ಇರಬೇಕು. ನಾನು ನಿಮಗೆ ಫೈನಲ್ ಫಿನಿಶಿಂಗ್ ತೋರಿಸ್ತೀನಿ, ಅದೇ ರೀತಿಯೇ ಮಾಡಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದರೆ ಎಕ್ಸ್ಟ್ರಾ ಇರೋದನ್ನು ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ನೋಡ್ಕೊಂಬಿಟ್ಟು ನಿಧಾನವಾಗಿ ಕಟ್ ಮಾಡಿ, ಹೆಚ್ಚು ಕಡಿಮೆ ಕಟ್ಟನ್ನು ಮಾಡೋಕ್ಕೆ ಹೋಗಬೇಡಿ. ಓಕೆನಾ? ಸೊ ಈ ರೀತಿ ನೋಡಿ, ಜಾಸ್ತಿ ಇರಬಾರ್ದು. ಆ ಫ್ಲವರ್ದು ಏನು ಕಾಣಿಸ್ತಾ ಇದೆಯಲ್ಲ ಫ್ಲವರ್, ಫ್ಲವರ್ಗಿಂತ ಆಚೆ ಬರಬಾರ್ದದು. ಸೊ ಆ ರೀತಿ ನೋಡಿಕೊಂಡೇ ಕಟ್ ಮಾಡ್ಕೋಬೇಕು ಅಡ್ಜಸ್ಟ್ಮೆಂಟ್ ಮೇಲೇ. ಓಕೆ, ನೋಡಿ, ಈ ರೀತಿ ಎಕ್ಸ್ಟ್ರಾ ಇರೋದನ್ನು ತುಂಬ ನಿಧಾನವಾಗಿ ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ಆಗುತ್ತೆ. ಇದು ಇವಾಗ ಕಟ್ ಮಾಡಿ ಆಗಿದೆ, ನೋಡ್ತಾ ಇದ್ದೀರಿ. ಆ್ಯಂಡ್ ಇಲ್ಲಿ ಏನು ಮಾಡಬೇಕು ಅಂತಂದರೆ ಇವಾಗ ಇದು ಚೆನ್ನಾಗಿ ಸ್ವಲ್ಪ ಒಣಗ್ತಾ ಹೋಗೋದು ಕೂಡ. ಆ್ಯಂಡ್ ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ನಾನಿಲ್ಲಿ ಚೆನ್ನಾಗಿದು ಒಣಗಿದೆ. ಇವಾಗ ನಾನು ಎರಡು ಫ್ಲವರ್ ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ರೋಸ್ ಫ್ಲವರ್ಗಳಿದೆಯಲ್ವ, ನನಗೆ ಶಾಪಲ್ಲಿ ಎರಡು ರೂಪಾಯಿಗೆ ಒಂದು ಸಿಕ್ಕಿರುವಂಥದ್ದು. ಓಕೆ, ಟೋಟಲ್ ಇದ್ರದ್ದು ಎಷ್ಟು ನಮ್ಮದು ಹಣ ಇನ್ವೆಸ್ಟ್ ಆಯಿತು ಈ ಒಂದು ಪ್ರಾಡಕ್ಟ್ ಮಾಡೋದಕ್ಕಂತೂ ಕೂಡ ನಾನು ಎಂಡ್ ಆಫ್ the video ಹೇಳ್ತೀನಿ ನಿಮಗೆ. ಟೋಟಲ್ ಅಪ್ರಾಕ್ಸಿಮೇಟ್ ಏನು ಖರ್ಚು ಬರುತ್ತೆ, ಎಷ್ಟಕ್ಕೆ ಸೇಲ್ ಆಗುತ್ತೆ ಅಂತ ಇದ್ರಲ್ಲಿ ನಿಮ್ಗೆ ಸ್ವಲ್ಪ ಒಂದು ಐಡಿಯಾ ಬರುತ್ತೆ. ಈ ಫ್ಲವರ್ಗಳು ತೊಗೊಂಡಿರೋದು ನಾನು ಎರಡೆರಡು ರೂಪಾಯಿಗೆ ತೊಗೊಂಡಿರುವಂಥದ್ದು ಒಂದೊಂದು ಪೀಸು. ಓಕೆ, ಸೊ ಇಲ್ಲಿ ನಾನು ತೊಗೊಂಡಿರುವಂಥದ್ದು ಪೇರ್ಗಳನ್ನ ತೊಗೊಂಡಿದ್ದೆ ನಾನು. ಸೊ ಇದು ಯೂಸ್ ಆಗುತ್ತೆ ಅಂತ ಇಲ್ಲಿ ಯೂಸ್ ಆಗಿದೆ. ಸೊ ಈ ರೀತಿ ಫ್ಲವರ್ಸ್ಗಳನ್ನ ನೀವು ಇಲ್ಲಿ ಅಟ್ಯಾಚ್ ಮಾಡಬೇಕು. ಇವಾಗ ನಂತರ ಇಲ್ಲೊಂದು ನಾನು ಬೋ ಮಾಡ್ತಾ ಇದ್ದೀನಿ. ಬೋ ಅಂದರೆ ಕೊರಳಿಗೆ ಹಾಕೋದಕ್ಕೆ ಒಂದು ಚಿಕ್ಕದೊಂದು ಹಾಗೇನೆ ಬೋ ಮಾಡ್ತಾ ಇದ್ದೀನಿ. ಇದೆಲ್ಲ ಕ್ರಿಯೇಟಿವಿಟಿ ಎಲ್ಲ ನಿಮ್ಮ ಮೇಲೆ ಬಿಟ್ಟಿರುವಂಥದ್ದು. ನಿಮ್ಗೆ ಹೇಗೆ ಬೇಕು ನೀವು ಇಲ್ಲಿ ಹಾಗೆ ಇದನ್ನು ಮಾಡ್ಬೋದು. ಸೊ ಜಸ್ಟ್ ಇಲ್ಲಿ ಇದನ್ನು ಏನು ಮಾಡ್ತೀನಿ ಅಂದರೆ ಕೆಳಗಡೆ ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಪ್ರಾಡಕ್ಟು. ಓಕೆನಾ? ಸೊ ಇಲ್ಲಿ ಇದೇ ಒಂದು ಗ್ಲೂನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ವ, ಇದೆಲ್ಲ ನಿಮ್ಮ ಮೇಲೇ ಡಿಪೆಂಡ್ ಆಗಿರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಗಳನ್ನ ಮಾಡಿ ನೀವು ಮಾರ್ಬೋದು. ಇದನ್ನು ಒಂದು ಜ ಚಿಕ್ಕ ಚಿಕ್ಕ ಪ್ಲೇ ಸ್ಕೂಲಲ್ಲಿ ಮಕ್ಕಳಿಗೋಸ್ಕರನೇ ತೊಗೊತಾರೆ, ಅದೆಲ್ಲಂದ್ರೂ ಕೂಡ ಮಲ್ಟಿಪಲ್ ಯೂಸಸ್ಗೆ ತೊಗೋತಾರೆ. ಸೊ ಯಾವುದಕ್ಕೆ ಯೂಸ್ ಮಾಡ್ಬೋದು, ಯಾವುದಕ್ಕೆ ನೀವು ಸೆಲ್ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈ ಪ್ರಾಡಕ್ಟು ಫ್ಯಾಬ್ರಿಕ್ಕಿಂದ ಹ್ಯಾಂಡ್ಮೇಡ್ ಮಾಡಿರುವಂಥದ್ದು, ಅಂದರೆ ಕೈಯಿಂದಲೇ ಮಾಡಿರುವಂಥದ್ದು. ಹೀಗಾಗಿ ನೀವು ಒಳ್ಳೆ ಒಂದು ಕಾಸ್ಟಿಗೆ ಇದನ್ನು ಸೆಲ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಸಿಂಪ್ಲಿ ನಾನಿಲ್ಲಿ ಕ ಒಂದು ಐಸ್ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಎರಡು ನಾನು ನಿಮಗೆ ಐಡಿಯಾಸ್ಗಳನ್ನ ಕೊಡ್ತೀನಿ. ಸಿಂಪ್ಲಿ ನಾನು ಇಲ್ಲಿ ಪೆನ್ಸಿಲಿಂದ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ಪೆನ್ಸ್ಗಳನ್ನು ಯೂಸ್ ಮಾಡಬೇಡಿ. ಪೆನ್ ಯೂಸ್ ಮಾಡೋದ್ರಿಂದ ಇದು ಸ್ಪ್ರೆಡ್ ಆಗುತ್ತೆ, ಬಟ್ಟೆ ಅಲ್ವಾ, ಸೊ ಹೀಗಾಗಿ ಸ್ಪ್ರೆಡ್ ಆಗುತ್ತೆ. ಹೀಗಾಗಿ ಯಾವುದೇ ರೀತಿ ಪೆನ್ಗಳನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾರ್ಮಲಿ ಪೆನ್ಸಿಲ್ ಯೂಸ್ ಮಾಡಿ, ಬಾಲ್ ಪೆನ್ ಯೂಸ್ ಮಾಡ್ಬೋದು ಈ ರೀತಿ, ಓಕೆನಾ? ಬಟ್ ಆದರೆ ಯಾವುದೇ ರೀತಿ ಪೆನ್ ಇಂಕ್ಗಳನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಮಾರ್ಕರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ತುಂಬಾ ಸಿಂಪಲ್ ಆಗಿ ಇಲ್ಲೊಂದು ಐಸ್ ಮಾಡ್ತಾ ಇದ್ದೀನಿ. ಐಸ್ ಮೇಲೆ ನಿಮ್ಮ ಮೇಲೆ ಡಿಪೆಂಡ್ ಇರುತ್ತೆ ಇದನ್ನು ಎಷ್ಟು ಚೆನ್ನಾಗಿ ನೀವು ಐಸ್ ಮಾಡ್ತೀರಿ ಅಂತ ಹೇಳಿ. ನಾನು ನಾರ್ಮಲ್ ಹಾಗೇನೆ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಈ ರೀತಿ ಮಾಡಿದ್ದು ಕೂಡ ಸೆಲ್ ಆಗ್ತಾ ಇದೆ ನಂದು ಪ್ರಾಡಕ್ಟು. ಇದೆಲ್ಲ ತಗೊಳ್ಳೋದ್ರ ಮೇ ತಗೊಳ್ಳೋರ ಮೇಲೆ ಇರುತ್ತೆ. ಸೊ ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಯಾವ್ದು ಇಲ್ಲ ಅಂತ ಹೇಳಿ. ಸೊ ಸಿಂಪ್ಲಿ ನಾನು ಇಲ್ಲಿ ನೋಡ್ತಾ ಇದ್ದೆ, ಒಂದು ಆಲ್ರೆಡಿ ಒಂದು ಪ್ರಾಡಕ್ಟ್ ಮಾಡಿದ್ದೆ ನಾನು. ಇದು ಇವಾಗ ಸೆಲ್ ಆಗಿರುವಂಥದ್ದು, ಸುಮಾರು ಜನ ತಗೊಂಡಿರುವಂಥದ್ದು. ಸೊ ಇದನ್ನು ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಇದನ್ನು ಹಿಂದ್ಗಡೆ ನಾವು ಕ್ಲಿಪ್ಸ್ಗಳನ್ನ ಅಟ್ಯಾಚ್ ಮಾಡಿ ಒಂದು ಕ್ಲಿಪ್ಸ್ಗಳಾಗಿ ಕೂಡ ನಾವು ಸೆಲ್ ಔಟ್ ಮಾಡ್ಬೋದು. ಆ್ಯಂಡ್ ಅದಿಲ್ಲ ಅಂತಂದ್ರೂ ಕೂಡ ನೀವು ಒಂದು ಬ್ಯಾಗ್ ಮೇಲೆ ಅಟ್ಯಾಚ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು, ಬ್ಯಾಚ್ ಥರ. ಅದಿಲ್ಲ ಅಂದ್ರೆ ಕೀ ಚೈನು ಕೂಡ ನೀವು ಇದನ್ನು ಅಟ್ಯಾಚ್ ಮಾಡ್ಬೋದು. ಇಲ್ಲಾಂದರೆ ಹೇರ್ ಬ್ಯಾಂಡಿಗೂ ಕೂಡ ನೀವು ಹಾಕ್ಬೋದು. ಹೇರ್ ಬ್ಯಾಂಡಿಗೆ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಅನ್ನೋದಂದರೆ ಕ್ಲಿಪ್ ಆಗಿ ಯೂಸ್ ಮಾಡಿ. ಬಟ್ ಅದು ಈ ಮೆಜರ್ಮೆಂಟ್ ಏನಿದೆ ಅಲ್ವಾ, ಈ ಮೆಜರ್ಮೆಂಟ್ ಏನು ತೊಗೋತಾ ಇದ್ದೀವಿ, ರೌಂಡ್ ಶೇಪಲ್ಲೆಲ್ಲ ಕಟ್ ಮಾಡಿದ್ದೀವಿ. ಸೊ ಈ ಮೆಜರ್ಮೆಂಟ್ಗಳು ಸ್ಟೆಪ್ ಬೈ ಸ್ಟೆಪ್ ಏನು ಹೇಳಿದ್ದೀನಿ ಅದು ಮಿಸ್ ಆಗಬಾರ್ದು, ಇಲ್ಲಾಂದ್ರೆ ಪ್ರಾಡಕ್ಟು ಚೆನ್ನಾಗಿ ಬರೋದಿಲ್ಲ. ಓಕೆ, ಸೊ ಸ್ವಲ್ಪ ಮೇ ಬಿ ನಂದು ಐಸು ಸ್ವಲ್ಪ ಮೇಲೆ ಕೆಳಗೆ ಆಗಿರ್ಬೋದು, ಬಟ್ ಆದರೆ ಇನ್ನೂ ಬೆಟರ್ ನೀವು ಮಾಡ್ಬೋದು ನನಗಿಂತ ಅಂತ ಅನ್ಕೋತೀನಿ. ಸೊ ಇಲ್ಲೊಂದು ಐಡಿಯಾ ಹಾಗೇನೆ ಶೇರ್ ಮಾಡಿದ್ದೀನಿ. ಇದು ಪ್ರಾಡಕ್ಟ್ ಇತ್ತೀಚೆಗೆ ಸೆಲ್ ಆಗಿದೆ, ಒಂದು ಹತ್ತು ಪ್ರಾಡಕ್ಟು ಸೆಲ್ ಆಗಿರುವಂಥದ್ದು ನಮ್ಮ ಕಡೆಯಿಂದ. ಸೊ ಹೀಗಾಗಿ ನಾನು ಈ ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಇದನ್ನು ಇನ್ನೂ ಚೆನ್ನಾಗಿ ಬೆಟರ್ ಆಗಿ ಮಾಡಿ ನೀವು ಇದನ್ನು ಸೆಲ್ ಮಾಡ್ಬೋದು. ಇದು ಒಂದು ಹೇರ್ ಕ್ಲಿಪ್ ಆಗಿ ನೀವು ಯೂಸ್ ಮಾಡಿ ಮಲ್ಟಿಪಲ್ ಯೂಸಸ್ಗೋಸ್ಕರ. ಚಿಕ್ಕ ಚಿಕ್ಕ ಪ್ಲೇ ಸ್ಕೂಲಲ್ಲಿ ಹೋಗುವಂಥ ಮಕ್ಕಳು ಇರ್ತಾರಲ್ವ, ಅವೆಲ್ಲ ಯೂಸ್ ಮಾಡ್ತಾರೆ. ಅಥವಾ ಬ್ಯಾಗ್ ಮೇಲೆ ನಾರ್ಮಲಿ ಕಾಲೇಜ್ ಬ್ಯಾಗ್ ಮೇಲೆಲ್ಲ ಹೋಗುವಾಗ ಅದ್ರ ಮೇಲೆ ಬ್ಯಾಚ್ ಥರ ನೀವು ಈ ರೀತಿ ಪಿನ್ಗಳನ್ನ ಅಟ್ಯಾಚ್ ಮಾಡಿ ಅದ್ರ ಮೇಲೆ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. I hope ಇವತ್ತಿನ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಮತ್ತು ಹೊಸಬ್ರಿದ್ದೀರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಹೊಸ ಹೊಸ ವೀಡಿಯೋಸ್ ಹಾಕಿದಾಗ ನೋಟಿಫಿಕೇಶನ್ ಬರುತ್ತೆ, ಬೇಕಂದರೆ ವೀಡಿಯೋಸ್ನ ನೀವು ನೋಡ್ಬೋದು. ಓಕೆ, ಸೊ ನಾನು ಟ್ರೈ ಮಾಡ್ತಾ ಇದ್ರೆ ಬೆಸ್ಟ್ ಟು ಬೆಸ್ಟ್ ನಿಮಗೆ ತಿಳಿಸ್ಕೊಡೋದಕ್ಕೆ. ಸೊ ನನ್ನ ಕಡೆಯಿಂದ ಮತ್ತೆ ಏನಾದರೂ ಇನ್ಫಾರ್ಮೇಷನ್ ಬೇಕು ನಿಮಗೆ ಅಂದರೆ ಪ್ಲೀಸ್ ಕಾಮೆಂಟಲ್ಲಿ ನೀವು ಕೇಳ್ಬೋದು. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.